ಪತ್ರೊಡೆ ಅಂದರೆ ಮಂಗಳೂರು ಹಾಗೆ ಮಲೆನಾಡು ಕಡೆ ತುಂಬಾ ಫೇಮಸ್, ತುಂಬಾ ರುಚಿಯಾದ ತಿಂಡಿ. ತುಂಬ ಬೇರೆ ಬೇರೆ ವಿಧಾನಗಳಲ್ಲಿ ಇದನ್ನ ಮಾಡ್ತಾರೆ. ಮರಕೆಸು ಸಿಕ್ಕಿದ್ರಂತೂ ಆ ಪತ್ರೊಡೆಯ ರುಚಿಯನ್ನು ಹೇಳಬೇಕು ಅಂತಲೇ ಇಲ್ಲ. ಇಲ್ಲಿ ಸ್ವಲ್ಪ ಮರಕೆಸು ಸಿಕ್ಕಿದೆ, ಇದನ್ನೀಗ ಕ್ಲೀನ್ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಒರೆಸಿ ಎಲ್ಲ ಪತ್ರೊಡೆಯನ್ನು ನಂತರ ಮಾಡುವಂಥದ್ದು. ಇಲ್ಲೀಗ ಎಲೆಯನ್ನು ಚೆನ್ನಾಗಿ ತೊಳೆದು ಇಟ್ಟಿದ್ದೇನೆ, ಇದರ ನೀರು ಸ್ವಲ್ಪ ಇಳಿದು ಹೋಗಲಿ ಅಂತ. ನಂತರ ಒಣ ಬಟ್ಟೆಯಿಂದ ಒರೆಸಿ ಇದನ್ನ ಶುಚಿ ಮಾಡಿಕೊಂಡು ಇದರ ನಾರನ್ನೆಲ್ಲ ತೆಗೆದು ಪತ್ರೊಡೆಯನ್ನು ಮಾಡುವಂಥದ್ದು. ಹಾಗೆ ಈ ಪತ್ರೊಡೆಯನ್ನು ಸೇವಿಸೋದ್ರಿಂದ ನಮ್ಮ ಹೊಟ್ಟೆಯಲ್ಲಿ ಏನಾದರೂ ಕಲ್ಮಶ, ಕೂದಲು, ಉಗುರು ಎಲ್ಲ ಸೇರಿದರೆ, ಹಾಗೆ ವಿಷಾಂಶಗಳೇನಾದರೂ ಸೇರಿದರೆ ಅದನ್ನು ಹೊರ ಹಾಕ್ತದೆ ಅಂತ ಕೂಡ ಹೇಳ್ತಾರೆ. ತುಂಬ ಒಳ್ಳೆಯದಾಗ್ತದೆ ಇದನ್ನ ತಿಂದರೆ ಹೊಟ್ಟೆಗೆ ಕೂಡ, ಹಾಗೆ ಬಾಯಿಗೂ ರುಚಿ. ಇಲ್ಲೀಗ ಪತ್ರೊಡೆಯ ಎಲೆಯ ನೀರೆಲ್ಲ ಸ್ವಲ್ಪ ಇಳಿದು ಹೋಗಿದೆ. ಇದನ್ನ ಈಗ ನಾನು ಚೆನ್ನಾಗಿ ಒಣ ಬಟ್ಟೆಯಿಂದ, ಶುಭ್ರವಾದ ಬಟ್ಟೆಯಿಂದ ಒರೆಸಿ ಇಡ್ತಾ ಇದ್ದೇನೆ. ನಂತರ ಇದರ ಹಿಂದುಗಡೆ ನಾರಿರ್ತದಲ್ವ, ಆ ನಾರನ್ನು ತೆಗಿಬೇಕು. ನಾರನ್ನು ತೆಗೆಯದಿದ್ದರೆ ಅದರಲ್ಲಿ ತುರಿಕೆಯ ಅಂಶ ಇರ್ತದೆ, ಅದು ಸ್ವಲ್ಪ ಜಾಸ್ತಿ ಆಗ್ತದೆ. ನಾರನ್ನು ತೆಗೆದ್ರೆ ಆ ತುರಿಕೆಯ ಅಂಶ ಕಡಿಮೆ ಆಗ್ತದೆ. ಮತ್ತು ಎಲೆಯನ್ನು ಫೋಲ್ಡ್ ಮಾಡುವಾಗ ಕೂಡ ನಮಗೆ ಸುಲಭ ಆಗ್ತದೆ, ಇಲ್ಲಾಂದರೆ ಹರಿದು ಹೋಗುವ ಚಾನ್ಸ್ ಇರ್ತದೆ. ನೋಡಿ, ಈ ತರಹ ಇದರ ದಪ್ಪದ ಇರುವ ನಾರು ತೆಗೊಂಡ್ರೆ ಸಾಕು. ಈಗ ಎಲ್ಲ ಎಲೆಯ ನಾರನ್ನು ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಮಸಾಲೆಗೆ ಏಳು ಗುಂಟೂರು ಮೆಣಸು, ಒಂದು ಬ್ಯಾಡಗಿ ಮೆಣಸು ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇದನ್ನು ಎರಡು ನಿಮಿಷ ಹುರ್ಕೊಳ್ಬೇಕು. ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೇನೆ, ಎಣ್ಣೆ ಹಾಕ ಹಾಕಬೇಕು ಅಂತ ಇಲ್ಲ, ಹಾಗೆಯೇ ಇದನ್ನ ಹುರ್ಕೊಳ್ಬೋದು. ಎರಡು ನಿಮಿಷದ ನಂತರ ಮೆಣಸನ್ನು ಬೇರೆ ಒಂದು ಪಾತ್ರೆಗೆ ತೆಗೆದಿಡ್ತಾ ಇದ್ದೇನೆ. ಎರಡು ದೊಡ್ಡ ಚಮಚ ಕೊತ್ತಂಬರಿ, ಎರಡು ದೊಡ್ಡ ಚಮಚ ತೊಗರಿಬೇಳೆ, ಎರಡು ದೊಡ್ಡ ಚಮಚ ಉದ್ದಿನಬೇಳೆ, ಎರಡು ದೊಡ್ಡ ಚಮಚ ಹೆಸರುಬೇಳೆ, ಅರ್ಧ ಕಪ್ ಹುರಿಗಡಲೆ ಹಾಕ್ಕೊಂಡಿದ್ದೇನೆ. ಒಂದು ಟೀ ಚಮಚ ಜೀರಿಗೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇಟ್ಟು ಇದನ್ನು ಒಂದು ನಾಲ್ಕು ನಿಮಿಷ ಹುರ್ಕೊಳ್ಬೇಕು. ಇದೆಲ್ಲವನ್ನು ನೀವು ನೆನೆಸಿ ಕೂಡ ಹಾಕ್ಬೋದು. ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಬಿಟ್ಟು ಉಳಿದೆಲ್ಲವನ್ನು ನೆನೆಸಿ ಕೂಡ ನೀವು ಪತ್ರೊಡೆಯನ್ನು ಮಾಡ್ಕೊಳ್ಬೋದು. ಹುರಿದಿರುವ ಮಸಾಲೆ ಎಲ್ಲವನ್ನೂ ಮೆಣಸಿನ ಜೊತೆಗೆ ತೆಗೆದಿಟ್ಟಿದ್ದೇನೆ. ಒಂದು ಕಪ್ ರಾತ್ರಿ ಪೂರ್ತಿ ನೆನೆಸಿದ ಬೆಳ್ತಿಗೆ ಅಕ್ಕಿ, ಮೂವತ್ತು ನಿಮಿಷ ನೆನೆಸಿದ ಮೆಂತೆ ನೀರು ಸಮೇತ ಹಾಕಿದ್ದೇನೆ. ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ, ಹತ್ತು ಎಸಳು ಬೆಳ್ಳುಳ್ಳಿ, ಹಾಗೆ ಹುರಿ ಹುರಿದುಕೊಂಡ ಮಸಾಲೆ ಎಲ್ಲವನ್ನು ಹಾಕಿದ್ದೇನೆ. ಅರ್ಧ ಟೀ ಚಮಚ ಅರಶಿನ ಪುಡಿ, ಅರ್ಧ ಇಂಚಿ ಶುಂಠಿ, ಒಂದು ಈರುಳ್ಳಿ, ರುಬ್ಬಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನ ನುಣ್ಣಗೆ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಇಲ್ಲಿ ಹುಳಿ ಮತ್ತು ಶುಂಠಿ ಹಾಕೋದ್ರಿಂದ ಪತ್ರೊಡೆಯ ತುರಿಕೆ ಹಾಗೆ ಗಂಟಲು ಕೆರೆತ ಆಗೋದು ಕಡಿಮೆ ಆಗ್ತದೆ.
ಈಗ ಹಿಟ್ಟು ರುಬ್ಕೊಂಡಾಗಿದೆ. ರುಬ್ಬಿದ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಒಂದೂವರೆ ಟೀ ಚಮಚದಷ್ಟು ಉಪ್ಪನ್ನು ಸೇರಿಸಿಕೊಂಡು ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಬೇಕು ಅಂದರೆ ನೀವು ಈ ಮಸಾಲೆಯನ್ನು ರುಬ್ಬುವಾಗ ಇದಕ್ಕೆ ತೆಂಗಿನ ತುರಿ ಮತ್ತು ಬೆಲ್ಲವನ್ನು ಕೂಡ ಸೇರಿಸಿಕೊಳ್ಬೋದು. ಇಲ್ಲೀಗ ಎಲೆ ಎಲ್ಲ ರೆಡಿಯಾಗಿದೆ ನೋಡಿ. ಇನ್ನು ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಾನು ಈಗಾಗಲೇ ಸುರುಳಿ ಸುತ್ತಿಕೊಂಡು ಪತ್ರೊಡೆಗೆ ಹೇಗೆ ಎಲೆಯನ್ನು ಕಟ್ ಮಾಡೋದು ಅಂತ ತೋರಿಸಿದ್ದೇನೆ. ಇದು ಇನ್ನೊಂದು ಸುಲಭದ ವಿಧಾನ. ಅದಕ್ಕೆ ಮೆಟ್ಟು ಕತ್ತಿ ಬೇಕಾಗ್ತದೆ ಆ ಥರ ಕಟ್ ಮಾಡಲಿಕ್ಕೆ. ಇದಕ್ಕೆ ವುಡನ್ ಬೋರ್ಡ್ ಇದ್ದರೆ ಸಾಕಾಗ್ತದೆ. ಸುಲಭವಾಗಿ ಈ ತರಹ ಒಂದು ಎಲೆಯ ಮೇಲೆ ಒಂದು ಎಲೆ ಇಟ್ಟು ಈ ತರಹ ಸುಲಭ ಸುಲಭವಾಗಿ ಕಟ್ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕದಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ ಪತ್ರೊಡೆಗೆ. ನೋಡಿ, ಹೀಗೆ ಎಲ್ಲ ಎಲೆಯನ್ನು ಕಟ್ ಮಾಡ್ಕೊಳ್ಬೇಕು. ನಾನು ಈ ಪತ್ರೊಡೆ ಮಾಡಲಿಕ್ಕೆ ಹದಿನೆಂಟು ಎಲೆಯನ್ನು ಬಳಸಿಕೊಂಡಿದ್ದೇನೆ. ನೋಡಿ, ಈ ತರಹ ಎಲ್ಲ ಎಲೆಯನ್ನು ಕಟ್ ಮಾಡ್ಕೊಳ್ಬೇಕು. ಇನ್ನೊಂದು ವಿಧಾನ ಹೀಗೆ ಸುರುಳಿ ಸುತ್ತಿಕೊಂಡು ಈ ತರಹ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದು. ಎರಡೂ ಕೂಡ ತುಂಬಾ ಸುಲಭದ ವಿಧಾನ. ನೋಡಿ, ಹೀಗೆ ಈ ತರಹ ಕಟ್ ಮಾಡೋದು. ಶೇಪ್ ನಾವು ಅದು ಆ ಥರ ಕಟ್ ಮಾಡುವಾಗ ಸ್ವಲ್ಪ ಬೇರೆ ಥರ ಬರ್ತದೆ, ಹೀಗೆ ಕಟ್ ಮಾಡುವಾಗ ಬೇರೆ ಥರ ಬರ್ತದೆ. ಅದು ಏನೂ ಆಗೋದಿಲ್ಲ, ನಿಮಗೆ ಯಾವುದು ಸುಲಭ ಆಗ್ತದೆ ಹಾಗೆ ಮಾಡ್ಕೊಳ್ಳಿ. ಎರಡೂ ತರಹ ಕಟ್ ಮಾಡಿದ ಎಲೆಯನ್ನು ಈಗ ಇಲ್ಲಿ ಹಾಕ್ಕೊಂಡಿದ್ದೇನೆ, ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ರುಬ್ಬಿದ ಹಿಟ್ಟಿಗೆ, ಅಂದರೆ ಮಸಾಲೆ ಹಾಕಿ ರುಬ್ಬಿದ ಹಿಟ್ಟಿಗೆ ಈ ಕಟ್ ಮಾಡಿದ ಪತ್ರೊಡೆಯ ಎಲೆಯನ್ನು ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಉಳಿಸಿದ್ದೆ, ಅದನ್ನು ಕೂಡ ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಿಟ್ಟನ್ನು ತೆಳ್ಳಗೆ ಮಾಡಬಾರ್ದು, ಗಟ್ಟಿಯಾಗಿಯೇ ಇರಲಿ. ನೋಡಿ, ಈಗ ನಿಮಗೆ ಸೌಟಿಂದ ಮಿಕ್ಸ್ ಮಾಡೋದು ಕಷ್ಟ ಆಗ್ತದೆ ಅಂದರೆ ಕೈಯಿಂದನೇ ಮಾಡ್ಕೊಳ್ಬೋದು. ಇದು ನೋಡಿ, ಇದು ಸಾಗುವಾಣಿ ಮರದ ಎಲೆ, ಟೀಕ್ ವುಡ್ ಲೀಫ್. ಇದನ್ನು ಇದರಲ್ಲಿ ನಾನಿವತ್ತು ಪತ್ರೊಡೆಯ ಕಡುಬನ್ನು ಮಾಡ್ತೇನೆ. ಇದು ಒಳ್ಳೆಯ ಕಲರ್ ಕೊಡ್ತದೆ ಕಡುಬಿಗೆ, ಒಂಥರ ಬ್ರೌನ್ ಕಲರಲ್ಲಿ ಬರ್ತದೆ. ಹಾಗಾಗಿ ಈ ಎಲೆಯಲ್ಲಿ ಹಾಗೆ ಹೆಲ್ತಿಗೆ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಈ ಎಲೆ ಸಿಗದಿದ್ದರೆ ಬಾಳೆ ಎಲೆ ಅಥವಾ ಉಪ್ಪಳಿಗೆ ಎಲೆಯಲ್ಲಿ ಕೂಡ ಮಾಡ್ಬೋದು, ಅಥವಾ ಕೆಸುವಿನ ಎಲೆಯಲ್ಲಿಯೇ ಇದನ್ನು ಮಡಚಿ ಇಡ್ಬೋದು. ನೋಡಿ, ಈ ತರಹ ಮಡಚಿಕೊಂಡ್ರೆ ಆಯಿತು. ಒಂದು ಒಂದೂವರೆ ಸೌಟಿನಷ್ಟು ಹಿಟ್ಟನ್ನು ಹಾಕ್ಕೊಂಡು ಹೀಗೆ ಮಾಡಿಕೊಂಡ್ರೆ ಆಯಿತು. ಐದು ಕಡುಬು ತಯಾರಾಗಿದೆ. ಇದರಲ್ಲಿ ಐದು ಕಡುಬು ಮಾಡಿಕೊಂಡಿದ್ದೇನೆ. ಇಡ್ಲಿ ಪಾತ್ರೆಯಲ್ಲಿ ನೀರು ಈಗಾಗಲೇ ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ. ಒಂದು ಪ್ಲೇಟಲ್ಲಿ ಮಾಡಿದ ಎಲ್ಲ ಕಡುಬನ್ನು ಇಟ್ಟು ಮುಚ್ಚಳ ಮುಚ್ಚಿ ದೊಡ್ಡ ಉರಿಯಲ್ಲಿ ಒಂದು ನಲ್ವತ್ತು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಆಯಿತು. ಈಗ ನಲ್ವತ್ತು ನಿಮಿಷದ ನಂತರ ಸ್ಟವ್ ಆಫ್ ಮಾಡಿಕೊಂಡಿದ್ದೇನೆ. ಹಾಗೆ ಇಲ್ಲಿ ಪತ್ರೊಡೆಯ ಕಡುಬು ಕೂಡ ಚೆನ್ನಾಗಿ ಬೆಂದಿದೆ. ಇನ್ನು ಇದನ್ನು ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ನಾವು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮತ್ತೆ ಪತ್ರೊಡೆಗೆ ಅಂದರೆ ಗಸಿಗೆ ಹಾಕುವಂಥದ್ದು. ನೋಡಿ, ಇಲ್ಲೀಗ ತಣ್ಣಗೆ ಕೂಡ ಆಗಿದೆ. ಇದನ್ನ ಈಗ ಓಪನ್ ಮಾಡ್ಕೊಳ್ಳೋಣ. ಹೇಗೆ ಬಂದಿದೆ ನೀವೇ ನೋಡ್ಬೋದು. ಆಗ ಬೇಯಲಿಕ್ಕೆ ಇಡುವ ಸಮಯದಲ್ಲಿ ಇದರ ಬಣ್ಣ ಹೇಗಿತ್ತು, ಈಗ ಹೇಗೆ ಬದಲಾಗಿದೆ ಅಂತ ನೀವೇ ನೋಡ್ಬೋದು. ಎಲೆಗೆ ಕೂಡ ಅಂಟ್ತಾ ಇಲ್ಲ, ಸ್ವಲ್ಪವೂ ಅಂಟಿಲ್ಲ. ತುಂಬಾ ರುಚಿಯಾಗಿದೆ, ತುಂಬಾ ಪರ್ಫೆಕ್ಟಾಗಿ ಬಂದಿದೆ ಕೂಡ ನೋಡಿ ಹೀಗೆ. ಇದು ಸ್ವಲ್ಪ ಎಳೆಯ ಎಲೆ, ಹಾಗಾಗಿ ಇದರ ಬಣ್ಣ ನಿಮಗೆ ಹೊರಗಡೆಯಿಂದ ಕಾಣುವಾಗ ಸ್ವಲ್ಪ ಹಸಿರಾಗಿಯೇ ಇತ್ತು. ಇದನ್ನೀಗ ನಿಮಗೆ ದೊಡ್ಡ ಪೀಸ್ ಬೇಕಿದ್ದರೆ ದೊಡ್ಡದಾಗಿ ಕೂಡ ಕಟ್ ಮಾಡ್ಬೋದು. ನಾನೊಂದು ಸ್ವಲ್ಪ ಮೀಡಿಯಮಲ್ಲೇ ಕಟ್ ಮಾಡ್ತೇನೆ, ತುಂಬ ದೊಡ್ಡ ಪೀಸ್ ಕಟ್ ಮಾಡ್ತಿಲ್ಲ. ಕೆಲವರಿಗೆ ದೊಡ್ಡ ಪೀಸ್ ಮಾಡಿ ಹಾಕಿ ಪತ್ರೊಡೆ ಮಾಡೋದು ಅಂದರೆ ಇಷ್ಟ. ನಾವು ಗ್ರೇವಿಯನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಮಾಡಿದರೆ ದೊಡ್ಡ ದೊಡ್ಡ ಪೀಸ್ ಮಾಡಿ ಹಾಕಿದ್ರೇ ಚೆನ್ನಾಗಿರೋದು. ನಾನು ಸ್ವಲ್ಪ ದಪ್ಪವಾಗಿ ಮುದ್ದೆ ಮುದ್ದೆಯಾಗಿ ಮಾಡ್ತೇನೆ, ಹಾಗಾಗಿ ಚಿಕ್ಕ ಪೀಸನ್ನೇ ಮಾಡಿಕೊಂಡಿರೋದು. ಎಲ್ಲ ಪತ್ರೊಡೆ ಕಡುಬನ್ನು ಈಗ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ ಈ ಸೈಜಿಗೆ. ಇನ್ನು ಮಸಾಲೆಗೆ ಹತ್ತರಿಂದ ಹನ್ನೆರಡು ಗುಂಟೂರು ಮೆಣಸು ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇದನ್ನು ಎರಡು ನಿಮಿಷ ಹುರ್ಕೊಳ್ಬೇಕು. ಎರಡು ನಿಮಿಷ ಸರಿಯಾಗಿ ಹುರ್ಕೊಳ್ಳಿ, ಗರಿ ಗರಿ ಆಗಬೇಕು ಮೆಣಸು. ಈಗ ಒಂದು ಪ್ಲೇಟಿಗೆ ಈ ಮೆಣಸನ್ನು ತೆಗೆದಿಟ್ಕೊಳ್ತೇನೆ. ಡ್ರೈ ರೋಸ್ಟ್ ಮಾಡ್ಕೊಂಡಿರೋದು. ಒಂದೂವರೆ ದೊಡ್ಡ ಚಮಚ ಕೊತ್ತಂಬರಿ ಬೀಜ, ಒಂದು ಟೀ ಚಮಚ ಉದ್ದಿನ ಬೇಳೆ, ಐದರಿಂದ ಹತ್ತು ಮೆಂತ್ಯ ಬೀಜ, ಅರ್ಧ ಟೀ ಚಮಚ ಜೀರಿಗೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಒಂದು ನಿಮಿಷ ಇದನ್ನು ಹುರ್ಕೊಂಡಿದ್ದೇನೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಹುರಿದ ಎಲ್ಲ ಮಸಾಲೆ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಕಾಲು ಟೀ ಚಮಚ ಅರಶಿನ ಪುಡಿ, ಸಣ್ಣ ನಿಂಬೆ ಗಾತ್ರದ ಕಾಲು ಭಾಗದಷ್ಟು ಹುಣಸೆ ಹುಳಿ ಹಾಕ್ಕೊಂಡಿದ್ದೇನೆ. ಇಲ್ಲಿ ಕಡುಬಿಗೆ ಹುಣಸೆ ಹುಳಿ ಎಲ್ಲ ಸರಿಯಾಗಿ ತಾಗಿದೆ, ಹಾಗಾಗಿ ಇಲ್ಲಿ ಕಡಿಮೆ ಹಾಕ್ಕೊಳ್ತೇನೆ, ಇಲ್ಲಾಂದರೆ ಜಾಸ್ತಿ ಹಾಕ್ಕೋಬೇಕು. ಎರಡು ಕಪ್ಪು ತೆಂಗಿನ ತುರಿ, ಹತ್ತು ಎಸಳು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ನೀರನ್ನು ಸೇರಿಸಿಕೊಂಡು ಸ್ವಲ್ಪ ಗಟ್ಟಿಯಾಗಿ ನುಣ್ಣಗೆ ಇದನ್ನು ರುಬ್ಕೊಳ್ಬೇಕು. ರುಬ್ಬಿದ ಮಸಾಲೆಯನ್ನು ಒಂದು ಪಾತ್ರೆಗೆ ಇಲ್ಲಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೊಂಡಿದ್ದೇನೆ, ಒಂಚೂರು ನೀರು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ, ತುಂಬ ಜಾಸ್ತಿ ತೆಳ್ಳಗೆ ಮಾಡ್ತಾ ಇಲ್ಲ. ಒಂದು ಟೊಮೆಟೊ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ, ಮೂರು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ, ಒಂದು ಟೀ ಚಮಚ ಉಪ್ಪು, ಎರಡು ದಂಟಿನಷ್ಟು ಕರಿಬೇವಿನ ಎಲೆ, ಎರಡು ದೊಡ್ಡ ಚಮಚದಷ್ಟು ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಪತ್ರೊಡೆ ಸ್ವಲ್ಪ ಗಸಿಗಸಿಯಾಗಿ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಸೇರಿಸ್ಕೊಳ್ಳಿ. ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಐದರಿಂದ ಏಳು ನಿಮಿಷ ಇದನ್ನು ಕುದಿಸ್ಕೊಳ್ಬೇಕು. ಅಂದರೆ ಇಲ್ಲಿ ಟೊಮೆಟೊ ಈರುಳ್ಳಿ ಎಲ್ಲ ಬೇಯಬೇಕು, ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಬೇಕಾಗ್ತದೆ. ಈಗ ಏಳು ನಿಮಿಷದ ನಂತರ ಕಟ್ ಮಾಡಿದ ಪತ್ರೊಡೆಯ ತುಂಡುಗಳನ್ನು ಇದಕ್ಕೆ ಹಾಕಿ ನಯವಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನಿದು ಕುದೀತಾ ಹೋದ ಹಾಗೆ ದಪ್ಪ ಆಗ್ತದೆ. ನನಗೆ ಈ ತರಹ ಸ್ವಲ್ಪ ದಪ್ಪ ಆಗಿ ಬೇಕು, ಹಾಗಾಗಿ ನೀರು ಜಾಸ್ತಿ ಸೇರಿಸಿಲ್ಲ. ನಿಮಗೆ ಸ್ವಲ್ಪ ತೆಳ್ಳಗೆ ಇಷ್ಟ ಅಂದರೆ ನೀವು ಶುರುವಿಗೆ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಈಗ ಮುಚ್ಚಳ ಮುಚ್ಚಿ ಮಧ್ಯಮ ಉರಿಯಲ್ಲಿ ಇದನ್ನೊಂದು ಮೂರು ನಿಮಿಷ ಕುದಿಸ್ಕೊಂಡಿದ್ದೇನೆ. ನೋಡಿ ಹೇಗೆ ಬಂದಿದೆ ಅಂತ. ಒಂದು ಸಲ ಇದನ್ನು ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದು ಬಿಟ್ಕೊಳ್ಳೋದಿಲ್ಲ, ಕಡುಬು ಸ್ವಲ್ಪ ಗಟ್ಟಿಯಾಗಿಯೇ ಇತ್ತು. ತುಂಬ ಮೆದುವಾಗಿದ್ದರೆ ಪುಡಿ ಪುಡಿ ಆಗ್ಬೋದು, ಹಾಗಾಗಿ ನಯವಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತೆ ಮುಚ್ಚಳ ಮುಚ್ಚಿ ಇದನ್ನು ಒಂದು ನಿಮಿಷ ಬಿಸಿಯಾಗಲಿಕ್ಕೆ ಬಿಟ್ಟಿದ್ದೆ ಮಧ್ಯಮ ಉರಿಯಲ್ಲಿ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಈಗ ರುಚಿಯಾದ ಪತ್ರೊಡೆ ರೆಡಿಯಾಗಿದೆ. ಇದಕ್ಕೆ ಬೇಕು ಅಂದರೆ ಒಗ್ಗರಣೆ ಕೊಡ್ಬೋದು, ಅಥವಾ ಹಾಗೆಯೇ ಕೂಡ ಒಗ್ಗರಣೆ ಕೊಡದೇ ಇದನ್ನ ಸೇವಿಸ್ಬೋದು.
ಮೆಂತೆ ಈರುಳ್ಳಿಯ ಒಗ್ಗರಣೆ ಬೇಕಾದರೆ ಅದನ್ನು ಕೂಡ ಕೊಡ್ಬೋದು. ಕೊನೆಗೆ ಒಂದು ಟೀ ಚಮಚ ಶುದ್ಧವಾದ ಹಸುವಿನ ತುಪ್ಪವನ್ನು ಸೇರಿಸ್ಕೊಂಡಿದ್ದೇನೆ. ಇದು ಆಪ್ಷನಲ್, ಹೆಲ್ತಿಗೆ ಒಳ್ಳೆಯದು ಅಂತ ಈ ತರಹ ನಾನು ಕೊನೆಗೆ ಯಾವುದೇ ಅಡುಗೆಗೆ ಸಾಮಾನ್ಯವಾಗಿ ಸೇರಿಸ್ತೇನೆ. ಒಗ್ಗರಣೆಗೆ ಒಂದು ಟೀ ಚಮಚ ಎಣ್ಣೆ, ಒಂದು ಟೀ ಚಮಚ ಸಾಸಿವೆ, ಎರಡು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಕೊನೆಗೆ ಸಾಸಿವೆ ಸಿಡಿದ ನಂತರ ಎರಡು ದಂಟಿನಷ್ಟು ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ಇದು ಸ್ವಲ್ಪ ಗರಿ ಗರಿ ಆದಾಗ ಈ ಪತ್ರೊಡೆಗೆ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಇದು ಆಪ್ಷನಲ್, ಒಗ್ಗರಣೆ ಮಾಡದೆ ಹಾಗೇನೂ ಸೇವಿಸಬಹುದು. ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ನಂತರ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಮರಕೆಸುವಿನ ಗಸಿ ಪತ್ರೊಡೆ ಇಲ್ಲಿ ಈಗ ರೆಡಿಯಾಗಿದೆ. ತುಂಬಾ ರುಚಿಯಾಗಿ ಬಂದಿತ್ತು, ತುಂಬಾ ರುಚಿಯಾಗಿ ಇರ್ತದೆ. ಹಾಗೆ ಆರೋಗ್ಯಕರವಾದ ರೆಸಿಪಿ ಕೂಡ. ಮರಕೆಸು ಅಂತ ಅಲ್ಲ, ಯಾವುದೇ ಎಲೆಯ ಪತ್ರೊಡೆಯನ್ನು ಕೂಡ ಈ ವಿಧಾನದಲ್ಲಿ ನೀವು ಮಾಡ್ಕೊಳ್ಬೋದು. ಮರಕೆಸು ಸಿಕ್ಕಿದರೆ ಅಂತೂ ಆ ಪತ್ರೊಡೆಯ ರುಚಿ ಬೇರೆಯೇ ತರಹ ಇರ್ತದೆ, ಅಷ್ಟೂ ರುಚಿಯಾಗಿ ಇರ್ತದೆ. ಅಥವಾ ನಿಮಗೆ ನಿಮ್ಮ ಸುತ್ತಮುತ್ತ ಯಾವ ಕೆಸುವಿನ ಎಲೆ ಲಭ್ಯ ಇರ್ತದೋ ಆ ಎಲೆಯಲ್ಲಿ ಈ ಅಡುಗೆಯನ್ನು ನೀವು ರುಚಿಯಾಗಿ ಮಾಡ್ಕೊಳ್ಬೋದು. ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಆಷಾಢ ಮಾಸ ಅಂತ ಅಲ್ಲ, ಯಾವಾಗ ಕೂಡ ಮಾಡ್ಕೊಳ್ಬೋದು. ಆಷಾಢ ಮಾಸದಲ್ಲಿ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಬೇರೆ ಟೈಮಲ್ಲಿ ಕೂಡ ಈ ಪತ್ರೊಡೆಯನ್ನು ಮಾಡಿ ಸೇವಿಸ್ಬೋದು. ಎಲೆ ಸಿಕ್ಕಿದರೆ ಏನೂ ಆಗೋದಿಲ್ಲ. ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಒಂದು ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ.